Karnataka ರಾಜ್ಯ ರೈತ ಸಂಘಕ್ಕೆ, ರೈತ ಪರ ಹೋರಾಟಕ್ಕೆ, ಜನಪರ ಹೋರಾಟ. ಜೈ ಕಿಸಾನ್, ಜೈ ಕಿಸಾನ್.
ಡಿ ಗ್ರಾಮದಲ್ಲಿ ಸುಮಾರು ಸ್ವತಂತ್ರ ಪೂರ್ವದಿಂದ ರೈತರು ಜಮೀನು ಉಳುಮೆ ಮಾಡಿಕೊಂಡಿದ್ದಾರೆ. ಇದುವರೆಗೆ ಅವರಿಗೆ ಯಾವುದೇ ರೀತಿ ದಾಖಲೆಗಳು ಕೊಟ್ಟಿಲ್ಲ, ಪಹಣಿ ಕೊಟ್ಟಿಲ್ಲ.
ಒಕ್ಕಲೆಬ್ಸಕ್ಕೆ ನೋಟಿಸ್ ಕೊಡ್ತಾ ಇದ್ದಾರೆ.
ಒಕ್ಕಲೆಬ್ಬಿಸೋಕ್ಕೆ ನೋಟಿಸ್ ಒಕ್ಕಲೆಬ್ಬಿಸೋಕ್ಕೆ ನೋಟಿಸ್ ಕೊಡ್ತಿದ್ದಾರೆ. ಮತ್ತು ಡಿ ಸಿ ಮತ್ತು ತಹಶೀಲ್ದಾರು ಆದೇಶ ಮಾಡಿದ್ರು ಸಹ ಅಲ್ಲಿ ಆರ್ ಐ ವಿ ಎ ಮತ್ತು ಭೂಮಾಪಕರು ಸ್ಪಂದಿಸ್ತಾ ಇಲ್ಲ.
ಚಿರತೆ ದಾಳಿ ಚಿರತೆ ಬಿಟ್ಟು ದಾಳಿ ಮಾಡಿಸ್ತಾ ಇದ್ದಾರೆ ರೈತರಿಗೆ.
ಚಿರತೆ ಬಿಟ್ಟು ರೈತ ಚೈ ಎದರಲ್ಲಿ ಅಂತ ಒಕ್ಕಲೆಬ್ಬಿಸೋಕ್ಕೆ ಇದು ಮಾಡ್ತಿದ್ದಾರೆ.
ಅವರು ಎದರ್ಲಿ ಅಂತೇಳಿ ಮೊನ್ನೆ ಒಬ್ಬ ರೈತಗೆ.
ನನ್ನ ಹೆಸರು ಚಿದಾನಂದ ಮೂರ್ತಿ, ಪ್ರಧಾನ ಕಾರ್ಯದರ್ಶಿ, ಚಿಕ್ಕಮಗಳೂರು ಡಿಸ್ಟಿಕ್ಕು. ಮತ್ತು ಮದಗದ ಕೆರೆ ನೀರು ವೇಸ್ಟಾಗಿ ಹೋಗ್ತಾ ಇದೆ. ಕೆಲವೊಂದು ಭಾಗದಲ್ಲಿ ಕಾಲು ಭಾಗ ಕಾಲು ಭಾಗ ನಮ್ಮದು ಮಲೆನಾಡು ಬರುತ್ತೆ, ಮುಕ್ಕಾಲು ಭಾಗ ಅರೆಮಲೆನಾಡು ಬರುತ್ತೆ.
ಕೆರೆ ತುಂಬ ಬೈಲು
ಆದರೆ ವೇದಾವತಿ ನದಿ ವೇಸ್ಟಾಗಿ ಹೋಗ್ತಾ ಇದೆ. ಆ ಆ ನೀರಿನಿಂದ ಒಂದು ಹದಿನೆಂಟು ಕೆರೆಗಳು ತುಂಬೋದು.
ಕೆರೆಗಳು
ಆ ವೇಸ್ಟ್ ಆಗೋದನ್ನು ಒಂದು ನೀರಾವರಿ ಇಲಾಖೆಯವರು ಗಮನ ತಗೊಂಡು ಆದಷ್ಟು ಬೇಗ ಕೆಲಸ ಮಾಡಬೇಕಾಗಿ ವಿನಂತಿ ಮಾಡ್ಕೊಳ್ತೇವೆ.
ನೋಡಿ. Okay, super.